ಆಹಾ ಹಾ ಹಾ ಹಾ, ಏನು ಘಮ ಘಮ, ಏನು ಘಮ ಘಮ ಮಾರಾಯರೇ. ಈ ಹಿಂಗೆ ಹಾಕಿ ಸಾರು ಮಾಡಿ ಊಟ ಮಾಡಿದ್ದು ಅಂದರೆ ಅದಕ್ಕಿರುವ ರುಚಿ ಬೇರೆ ಎಲ್ಲೂ ಸಿಗಲಿಕ್ಕಿಲ್ಲ. ಅದಕ್ಕೆ ಹೇಳೋದು, ಹಿಂಗ ನಿನ್ನ ಬಿಟ್ಟು ನಾ ಹ್ಯಾಂಗಿರಲಿ ಅಂತ. ಆದ್ದರಿಂದ ನಮಗೆ ಇಂಗು ಬಿಟ್ಟಿರಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಯಾಕೆ ಅದು ಕೂಡ ಸಾರು ಊಟ ಮಾಡುವವರಿಗೆ, ಅದರಲ್ಲೂ ದಾಲಿ ತೊವೆ ಮಾಡ್ತಾರಲ್ಲ, ಆ ದಾಲಿ ತೊವೆಗೆ ಹೆಚ್ಚು ಹಿಂಗೆ ಹಾಕಿ ಅವರು ಸಾರು ಮಾಡ್ತಾರೆ. ಅದರಿಂದ ಅದಕ್ಕೊಂದು ಬೇರೆ ರುಚಿ ಇರ್ತದೆ. ನಮ್ಮ ಟೊಮೆಟೊ ಬೇಳೆ ಸಾರಿಗೆ ಒಂದು ರುಚಿ ಇದ್ದರೆ ಆ ದಾಲಿ ತೊವೆಗೆ ಇರುವಂಥ ರುಚಿಯೇ ಬೇರೆ. ಆದರೆ ಎರಡರಲ್ಲೂ ಹೆಚ್ಚು ಘಮ ಘಮ ಕೊಡುವಂತಹ ಒಂದು ವಸ್ತು ಅಂದರೆ ಅದು ಇಂಗು. ಅದಕ್ಕೆ ನಾನು ಹೇಳಿದ್ದು ಹಿಂಗ ನಿನ್ನ ಬಿಟ್ಟು ಇರಲಿ ನಾ ಹ್ಯಾಂಗ ಅಂತ. ಅದರಿಂದ ಇಂಗು ಬಿಟ್ಟಿರಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಕೆಲವರು ಹೇಳ್ಬೋದು ಇಂಗು ತಿಂದು ಮಂಗನಾದ ಅಂತ, ಅದು ಸಿನಿಮಾಕ್ಕೆ ಇರಲಿ, ಇಂಗು ತಿಂದು ಮಂಗನಾದೆ ಹಾದಿ ಬೀದಿ ಬಸವನಾದೆ ಅಂತ ಅವರು, ಅದಕ್ಕೆ ಬೇರೆ ಕತೆ. ಅದರಿಂದ ಅದು ಬೇಡ. ನಾನು ಹೇಳಿದ್ದು ಪವಿತ್ರವಾದಂಥ ಒಂದು ಇಂಗು. ಆ ಇಂಗು ಇವತ್ತಿನ ಮಹಿಳೆಯರಿಗೆ ಒಂದು ಅಪಾರವಾದ ವರ ಆಗಿದೆ. ನಮ್ಮಮ್ಮ ಹೇಳ್ತಾ ಇದ್ರು, ಇಂಗು ತೆಂಗು ಎರಡು ಇದ್ದರೆ ಮಂಗುಮೂಳಿ ಕೂಡ ಅಡುಗೆ ಮಾಡ್ತಾಳೆ ಅಂತ. ಹಂಗಂದ್ರೆ ಎಂಥದ್ದು ಇಂಗು ತೆಂಗು ಮಂಗುಮೂಳಿ? ಅದು ಬಹುಶಃ ಪ್ರಾಸಬದ್ಧವಾಗಿ ನಮ್ಮಮ್ಮ ಹೇಳಿದ್ದಿರ್ಬೋದು. ಯಾಕೆಂದರೆ ಇಂಗು ತೆಂಗು ಮಂಗಮೂಳಿ ಅಂದರೆ, ಮಂಗಮೂಳಿ ಅಂದರೆ ಏನೂ ಗೊತ್ತಿಲ್ಲದವಳು ಅಂತ. ಮಲೆನಾಡಿನಲ್ಲಿ ಏನು ಗೊತ್ತಿಲ್ಲದವರಿಗೆ, ಪಾಪದವರಿಗೆ ನಾವು ಪಾಪದವಳು ಅಂತೇವಲ್ಲ, ಅವರು ಮಂಗಮೂಳಿ ಅಂತ ಹೇಳುವಂಥದ್ದು. ಅಮ್ಮ ಹಾಗೆ ಹೇಳ್ತಾ ಇದ್ರು, ಇಂಗು ಬೇಕು ಒಗ್ಗರಣೆ ಹಾಕ್ಲಿಕ್ಕೆ, ಮತ್ತು ತೆಂಗಿನಕಾಯಿ ಇರಬೇಕು, ಎರಡಿದ್ದರೆ ಒಳ್ಳೆ ಅಡುಗೆ ಮಾಡ್ಬೋದು, ಅಡುಗೆ ರುಚಿಸ್ತದೆ ಅಂತ ಹೇಳ್ತಾ ಇದ್ರು. ಹೌದು ಮಾರ್ಯಾರೆ, ಇದು ನಾವು ಆಹಾರದಲ್ಲಿ ಇಂಗು ಎಷ್ಟು ಪ್ರಾಮುಖ್ಯ ಅನ್ನೋದನ್ನು ಯೋಚನೆ ಮಾಡಲೇಬೇಕಾಗ್ತದೆ. ಈ ಇಂಗಿದೆಯಲ್ಲ, ಇದು ಬರೀ ಒಂದು ಸಾರಿಗೆ ಮಾತ್ರ ಅಂತಲ್ಲ. ಆ ಇಂಗು ಒಮ್ಮೆ ನನಗೆ ಬಹಳಷ್ಟು ಉಪಕಾರ ಮಾಡಿತ್ತು. ಯಾವಾಗ ಗೊತ್ತುಂಟ? ನನ್ನ ಮಗ ಹನುಮಂತನ ಪಾರ್ಟ್ ಮಾಡಿದ್ದ ಲಂಕಾದಹನದಲ್ಲಿ. ಹನುಮಂತನ ಪಾರ್ಟ್ ಮಾಡಿದಾಗ ಒಂದು ವಾರ ಅಲ್ಲ, ಒಂದು 4-5 ದಿನ ಮೊದಲು ನನಗೆ ಮೂಗಿನಲ್ಲಿ ಒಂದು ಮೊಡವೆ ಆಯಿತು. ಅದು ಹೆಂಗಸರಿಗೆ ಅಲ್ಲ, ಎಲ್ರಿಗೂ ಅಷ್ಟೇ, ಮುಖದಲ್ಲಿ ಏನಾರಾದರೂ ಕೆರೆಯುವ ಅಭ್ಯಾಸ ಅಲ್ವಾ. ನನಗಿಲ್ಲ ಆಯ್ತಲ್ಲ ಅಂತ ಹೇಳಿ ನಾನು ಕೆರೆದೆ. ಕೆರೆದ ಕೂಡಲೇ ನನ್ನ ಉಗುರು ತಾಗಿದ್ದಕ್ಕೆ ಬಹುಶಃ ಅದು ದೊಡ್ಡ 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 ಆಯಿತು. ನಾನು ಯೋಚನೆ ಮಾಡಿದೆ, ಏನು ಮಾಡೋದು ದೇವರೇ ಪರಮಾತ್ಮ, ನನ್ನ ಮುಖ ಹೀಗಾಯ್ತಲ್ಲ, ಹನುಮಂತನ ಪಾತ್ರ ಮಾಡೋದು ನನ್ನ ಮಗ, ಅದು ನನ್ನ ಮುಖವೇ ಮಂಗನಾಗಿದೆಯಲ್ಲ, ನಾನೇ ಹನುಮಂತನ ಅನ್ನುವಂಥ ಒಂದು ಭಾಳ ಬೇಜಾರಾಯಿತು. ನನ್ನ ಮಗ ತುಂಬ ಬೇಜಾರು ಮಾಡ್ಕೊಂಡ, ಅಮ್ಮ ಅದಕ್ಕೆ ಏನಾದರೂ ಮಾಡಬೇಕಲ್ಲ ಅಂತ. ಏನು ಮಾಡಬೇಕು ಗೊತ್ತಾಗಲಿಲ್ಲ. ಸಡನ್ನೇ ನಮ್ಮಮ್ಮ ಯಾವಾಗಲೂ ಒಮ್ಮೆ ಹೇಳಿದ ನೆನಪಿತ್ತು, ಆ ಇಂಗನ್ನು ನೀರಿನಲ್ಲಿ ಕಲಸಿ ಅಲ್ಲಿಗೆ ಹಚ್ಚಿದೆ. ಹಚ್ಚಿ ಮರುದಿನ ಆಗುವಾಗ ಅದು ಕಡಿಮೆ ಆಗ್ತಾ ಬಂತು. ಅದಕ್ಕೆ ಹೇಳ್ತಾರೆ, ಈ ಇದಿಷ್ಟು ಭಾಗ ಇದೆಯಲ್ಲ ನಮ್ಮ ಮುಖದ ಭಾಗ, ಮೂಗಿನಿಂದ ಕೆಳಗೆ ಗಲ್ಲದಿಂದ ಮೇಲೆ, ಅದು ಹೇಳುವುದಂತೆ ಮೊಡವೆ ಬೇಡ ನಿನಗೆ ನನ್ನ ಗೊಡವೆ ಅಂತ, ನನ್ನ ಗೊಡವೆ ಬೇಡ ಅಂತ ಅಲ್ಲಿ ಬರುವ ಮೊಡವೆ ಹೇಳ್ತದಂತೆ. ಅದರಿಂದ ನಾವು ಯಾವತ್ತೂ ಕೂಡ ಮುಖದ ಮೇಲೆ ಮೊಡವೆ ಆಯಿತು ಅಂತ ಕೆರಿಬಾರ್ದು. ಒಂಚೂರು ಹಿಂಗಿಟ್ಬಿಟ್ರೆ ಸರಿ, ಒಣಗಿ ಹೋಗ್ತದೆ. ಈಗ ನಾನು ಅದನ್ನೇ ಕಂಡ್ಕೊಂಡಿದ್ದೇನೆ. ಯಾವಾಗಲೂ ನಾನು ಇದಾದರೆ ಏನಾದ್ರು ಸಣ್ಣದೇನಾದರೂ ಕಜ್ಜಿ ಹಾಗಾದರೂ ಕೂಡ ಅದಕ್ಕೆ ಹಿಂಗೆ ಹಚ್ಚಿಬಿಡ್ತೇನೆ, ಮುಣಾಗಿ ಹೋಗ್ತದೆ ಇದು. ಮತ್ತಿನ್ನು ನಮಗೆ ಕೆಲವು ಊಟ ಒಮ್ಮೆ ಊಟ ಮಾಡಿ ಹೊಟ್ಟೆ ಭಾರ ಆಗೋದುಂಟು, ಹೊಟ್ಟೆ ಉಬ್ಬರಿಸೋದು ಅಂತಾರೆ. ಅದಕ್ಕೆ ಕೆಲವರು ಔಷಧಿ ತಗೊಳ್ತಾರೆ, ಇಂಗಾಷ್ಟಕ ಅಂತ ತಗೊಳ್ತಾರೆ. ನಾವೇನು ಮಾಡ್ತೇವೆ, ತಿಳಿ ಮಜ್ಜಿಗೆಗೆ, ಮಜ್ಜಿಗೆ ನೀರು ಅಂತೇವಲ್ಲ, ಆ ಮಜ್ಜಿಗೆಗೆ ಒಂದು ಸ್ವಲ್ಪ ಇಂಗು ಹಾಕಿ ಅದನ್ನು ಕದರಿಸಿ ಕುಡಿದ್ರೆ ಹೊಟ್ಟೆ ಉಬ್ಬರ ಇಳೀತದೆ, ಜೀರ್ಣ ಆಗ್ತದೆ. ಆದ್ದರಿಂದ ಜೀರ್ಣಶಕ್ತಿಯನ್ನು ಬಲಪಡಿಸಲಿಕ್ಕೆ ಈ ಇಂಗು ಬಹಳಷ್ಟು ಉಪಯೋಗ. ಇನ್ನು ನಾವು ಮಕ್ಕಳಿಗೆ ಕೆಲವೊಮ್ಮೆ ಹೊಟ್ಟೆ ಉಬ್ಬರಿಸುವುದುಂಟು. ಆ ಉಬ್ಬರಿಸಿದಾಗ ಹಾಗೆ ಆ ಇಂಗನ್ನು ಸ್ವಲ್ಪ ನೀರಿನಲ್ಲಿ ಅಥವಾ ಮಜ್ಜಿಗೆಯಲ್ಲಿ ಕಲಸಿ ಆ ಮಗುವಿನ ಹೊಕ್ಕಳಿನ ಸುತ್ತ ಹಚ್ಚಿ ಬಿಟ್ಟರೆ ಆ ಒಂದು ಹೊಟ್ಟೆ ನೋವು ಕಡಿಮೆ ಆಗ್ತದೆ, ಹೊಟ್ಟೆ ಉಬ್ಬರಿಸಿದ್ದು ಇಳೀತದೆ. ಅಂತಹ ಒಂದು ಇಂಗು ನಮಗೆ ಬಹಳ ಆರೋಗ್ಯಕ್ಕೆ ಮುಖ್ಯವಾದದ್ದು. ಆದ್ದರಿಂದ ನಾವು ಇಂಗನ್ನು ಇಂಗು ತಿಂದು ಮಂಗನಾದೆ ಅಲ್ಲ, ಇಂಗು ತಿಂದು ಆರೋಗ್ಯವಂತನಾದೆ ಅನ್ನುವಂಥ ಒಂದು ಮಾತನ್ನು ನೆನಪಿಟ್ಟುಕೊಂಡು ನಾವು ಇಂಗನ್ನು ಬಳಸೋಣ ಅಲ್ವಾ? ನೀವು ಕೂಡ ಇಂಗನ್ನು ಬಿಟ್ಟಿರಬೇಡಿ. ನಮಸ್ಕಾರ.